ಇಲ್ಲಿ ಈ ಜೀವನ ನಮ್ಮದೇ ಆಗಿದ್ದರೂ ಇದು ಇನ್ನೊಬ್ಬರ ದೃಷ್ಟಿಯನ್ನ ಆಧರಿಸಿಯೇ ನಡೆಯುತ್ತಿದೆ. ಹೃದಯದಿಂದ ದ್ವೇಷಿಸುವವರಿಗಿಂತ ಬುದ್ಧಿಯಿಂದ ಸ್ನೇಹ ತೋರಿಸುವವರೇ ಹೆಚ್ಚು ಅಪಾಯಕಾರಿ. ರಾತ್ರಿ ಸುಖವಾದ ನಿದ್ರೆ ಬರಲು ಸಾಧ್ಯವಾಗುವುದು ನಾವು ದಿನಪೂರ್ತಿ ಪ್ರಾಮಾಣಿಕವಾಗಿ ಬದುಕಿದ್ದಾಗ ಮಾತ್ರ. ಯಾವಾಗಲೂ ಸತ್ಯವನ್ನೇ ಲೋಕ ಪರೀಕ್ಷಿಸುತ್ತದೆ, ಸುಳ್ಳನ್ನ ಕೊಂಡಾಡುತ್ತದೆ. ಮರೆಯುವುದನ್ನ ಕಲಿಯಿರಿ, ಇದರಲ್ಲಿಯೇ ನೆಮ್ಮದಿ ಇದೆ. ಏಕೆಂದರೆ ಈ ಜಗತ್ತು ಕೂಡ ಒಂದು ದಿನ ನಿಮ್ಮನ್ನ ಮರೆಯುತ್ತದೆ. ದುಃಖ ನೋವನ್ನು ಕೊಡುತ್ತದೆ, ಆದರೆ ಅದು ಸತ್ಯದ ಹತ್ತಿರಕ್ಕೆ ಕರೆದೊಯ್ಯುತ್ತದೆ ಎನ್ನುವುದು ಸತ್ಯ. ನಿಮಗೆ ಸೂಕ್ತವಲ್ಲದ ವ್ಯಕ್ತಿಗಳ ಮಧ್ಯೆ ಇರುವುದಕ್ಕಿಂತ ಏಕಾಂಗಿಯಾಗಿ ಬದುಕುವುದು ಸಾವಿರ ಪಾಲು ಉತ್ತಮ. ಕಷ್ಟದ ಸಮಯ ನಿಮ್ಮನ್ನ ದುರ್ಬಲರನ್ನಾಗಿಸುವುದಿಲ್ಲ, ಅದು ನಿಮಗೆ ಚಾಂಪಿಯನ್ ಆಗುವುದನ್ನ ಕಲಿಸುತ್ತಿರುತ್ತದೆ. ಜೀವನದ ಸರ್ಕಸ್ನಲ್ಲಿ ಅಪಾಯಕಾರಿ ಸಾಹಸವೆಂದರೆ ಅದು ಇನ್ನೊಬ್ಬರನ್ನ ಕಣ್ಮುಚ್ಚಿ ನಂಬುವುದೇ ಆಗಿದೆ. ನಿಮ್ಮ ಗೆಲುವನ್ನ ಸಂಭ್ರಮಿಸುವವರು ಇಲ್ಲದೆ ಹೋದಾಗ ಗೆಲುವು ಕೂಡ ವಿಷಾದ ನೀಡುತ್ತದೆ. ಆದರೆ ಸದಾ ನಿಮ್ಮ ಜೊತೆ ನಿಲ್ಲುವ ಒಬ್ಬನಿದ್ದರೆ ಸಾಕು, ಸೋಲು ಕೂಡ ಸುಂದರ ಅನುಭವ ನೀಡುತ್ತದೆ. ಯಾವ ವ್ಯಕ್ತಿಯಲ್ಲಿ ನೇರ ಶುದ್ಧ ಉದ್ದೇಶವಿದೆಯೋ ಆತನ ಮಾತು ಕಠಿಣವಾಗಿರುತ್ತವೆ. ಆದರೆ ಇಂತಹ ವ್ಯಕ್ತಿ ನಿಮಗೆ ಎಂದೂ ಮೋಸ ಮಾಡಲಾರ. ಬಿಟ್ಟು ಹೋದವರು ಕಲಿಸಿ ಹೋದ ಪಾಠದಿಂದ ಅರ್ಥವಾಗಿದೆ, ಸುತ್ತಲಿರುವವರ, ಹತ್ತಿರ ಬರುವವರ ಯೋಗ್ಯತೆ ಅಳೆದು ಮುಂದುವರಿಯುವುದು ಎಷ್ಟು ಮುಖ್ಯ ಎನ್ನುವುದು. ಪ್ರಾಣಿಗಳು ಹೊಡೆತ ತಿಂದರೂ ನಿಯತ್ತಾಗಿವೆ, ಮನುಷ್ಯ ಮಾತ್ರ ಪ್ರೀತಿ ಪಡೆದರೂ ದ್ರೋಹಿಯಾಗಿದ್ದಾನೆ. ನೋವನ್ನ ಇನ್ನೊಬ್ಬರ ಮುಂದೆ ಹೇಳಿಕೊಂಡಾಗ ಕಡಿಮೆಯಾಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಹೇಳುವುದಾದರೂ ಯಾರಿಗೆ? ಕೇಳಿದವರೆಲ್ಲ ಅದನ್ನ ಎಂಜಾಯ್ ಮಾಡುವವರೇ ಇರುವಾಗ. ತೋರಿಕೆಯ ಸುಳ್ಳು ಸಮಾಧಾನದ ಮಾತುಗಳನ್ನಾಡುತ್ತಾ ಸಂಬಂಧ ಉಳಿಸಿಕೊಳ್ಳುವುದಕ್ಕಿಂತ ಸತ್ಯ ಹೇಳಿ ಸಂಬಂಧದಿಂದ ದೂರವಾಗುವುದೇ ಉತ್ತಮ. ಇದರಿಂದ ಜೀವನದಲ್ಲಿ ಮುಂದೆ ಹೃದಯ ಒಡೆಯುವ ಸನ್ನಿವೇಶಗಳ ಸಾಧ್ಯತೆ ಕಡಿಮೆ ಇರುತ್ತದೆ. ಎಲ್ಲರನ್ನೂ ಒಳ್ಳೆಯವರು ಎಂದು ಮುಂದುವರಿಯುವ ಭಾವನೆ ಒಂದು ದೊಡ್ಡ ದೌರ್ಬಲ್ಯ. ಏಕೆಂದರೆ ಇಲ್ಲಿ ಭಾವನೆಗಿಂತ ದುಡ್ಡಿಗೆ ಪ್ರಾಮುಖ್ಯತೆ ನೀಡುವವರ ಸಂಖ್ಯೆ ಅಪಾರವಾಗಿದೆ. ತಮ್ಮಲ್ಲಿ ಈಗಿರುವ ವಸ್ತುಗಳಿಂದ ಸಂತೃಪ್ತವಾಗಿ ಬಾಳದವರು ಮುಂದೆ ಜೀವನದಲ್ಲಿ ಏನೇ ಸಿಕ್ಕರೂ ಅದರಿಂದ ಸಂತೋಷವಾಗಿ ಇರಲಾರರು. ಇಲ್ಲಿ ಯಾರೇ ಎಷ್ಟೇ ನಿಮ್ಮವರಾಗಿದ್ದರೂ ಕೂಡ ಅವರು ಮೊದಲು ತಮ್ಮ ಒಳಿತನ್ನೇ ಪರಿಗಣಿಸುತ್ತಾರೆ ಎನ್ನುವುದು ವಾಸ್ತವ. ಇಲ್ಲಿ ಎಲ್ಲವೂ ಬದಲಾಗುತ್ತಲೇ ಇರುತ್ತದೆ. ಕೆಲವರ ಮನಸ್ಸು ಬದಲಾಗುತ್ತಿದ್ದರೆ ಕೆಲವರ ದಿನಗಳು ಬದಲಾಗುತ್ತಿರುತ್ತವೆ. ಮನುಷ್ಯನ ಜೀವನ ಒಂದು ಹನಿಯಷ್ಟೇ ಇದ್ದರೂ ಕೂಡ ಅಹಂಕಾರ ಮಾತ್ರ ಸಾಗರದಷ್ಟು ವಿಶಾಲ.
ನಮ್ಮ ಉಸಿರನ್ನೇ ನಾವು ನಂಬದೇ ಇದ್ದರೂ ಇನ್ನೊಬ್ಬರನ್ನ ಕಣ್ಣು ಮುಚ್ಚಿ ಸುಲಭವಾಗಿ ನಂಬಿಬಿಡುತ್ತೇವೆ. ನಿಮ್ಮ ಭಾವನೆಗಳು ತಿಳಿದಿದ್ದರೂ ಕೂಡ ನಿಮ್ಮನ್ನ ನೋಯಿಸುವವರು ಎಂದಿಗೂ ನಿಮ್ಮವರಾಗಲಾರರು. ಏಕಾಂಗಿಯಾದೆನೆಂದು ಕೊರಗಬೇಡಿ, ಏಕಾಂಗಿಯಾದಾಗಲೇ ನೀವು ನಿಮ್ಮ ನಿಜ ಸಾಮರ್ಥ್ಯ ಪರಿಚಯಿಸಲು ಸಾಧ್ಯ. ಮನುಷ್ಯ ಸಾಮಾನ್ಯವಾಗಿ ಎರಡು ವಿಷಯಗಳಿಂದ ಸೋಲುತ್ತಾನೆ, ಒಂದು ತನ್ನ ಕುಟುಂಬದಿಂದ, ಇನ್ನೊಂದು ತಾನು ನಂಬುವ ವ್ಯಕ್ತಿಗಳಿಂದ. ನಿಮ್ಮ ಸಂತೋಷವನ್ನ ಹೊರಗೆ ತೋರಿಸದಿರುವುದು ಉತ್ತಮ, ಏಕೆಂದರೆ ನಿಮ್ಮ ಸಂತೋಷದಿಂದ ಖುಷಿಯಾಗುವವರು ಇಲ್ಲಿ ಬಹಳ ವಿರಳ. ಸದುದ್ದೇಶವನ್ನ ಹೊಂದಿ ಬದುಕುವ ಜನಕ್ಕೆ ವಿರೋಧಿಗಳೇ ಹೆಚ್ಚು. ಗೆಳೆತನ ದಡ್ಡರೊಂದಿಗೆ ಮಾಡುವುದೇ ಒಳಿತು, ಬುದ್ಧಿವಂತರ ಸ್ನೇಹ ಅವಶ್ಯಕವಿದ್ದಾಗ ಕೈಕೊಡುತ್ತದೆ. ನೀವು ಯಾರಿಗೆ ಸುಲಭವಾಗಿ ಸದಾ ಲಭ್ಯವಾಗುತ್ತೀರೋ ಅವರಿಗೆ ನಿಮ್ಮ ಮೌಲ್ಯ ಅರ್ಥವಾಗುವ ಸಾಧ್ಯತೆ ವಿರಳ. ನೆನಪಿಡಿ, ಈ ವ್ಯಾವಹಾರಿಕ ಲೋಕದಲ್ಲಿ ನಾವು ಇನ್ನೊಬ್ಬರಿಗೆ ವಿಶೇಷ ವ್ಯಕ್ತಿಯಾಗಿರುವುದು ಅವರ ಅವಶ್ಯಕತೆ ತೀರುವವರೆಗೆ ಮಾತ್ರ. ನಂತರ ಅವರಿಂದ ನಿರ್ಲಕ್ಷ್ಯವನ್ನೇ ಎದುರಿಸುವ ಸಂದರ್ಭವೇ ಹೆಚ್ಚು. ಕಾಲ ಬದಲಾಗುತ್ತಲೇ ಇರುತ್ತದೆ. ಇನ್ನೊಬ್ಬರನ್ನ ಕಾರಣವಿಲ್ಲದೆ ನೋಯಿಸುವವರು ಒಂದು ದಿನ ಅಳಲೇಬೇಕು. ಒಬ್ಬ ಒಂಟಿಯಾಗಿದ್ದಾನೆ ಎಂದರೆ ಅದರ ಅರ್ಥ ಅವನನ್ನ ಯಾರೂ ಇಷ್ಟಪಡುವುದಿಲ್ಲ ಎಂದಲ್ಲ. ಸಂಬಂಧ, ಸ್ನೇಹಗಳ ಸತ್ಯ ಅವನನ್ನ ಏಕಾಂತದಲ್ಲಿಯೇ ಇರುವಂತೆ ಮಾಡಿದೆ. ಯಾವುದೇ ಉದ್ದೇಶ, ಲಾಭವಿಲ್ಲದೆ ಮಾತನಾಡುವವ ಸಿಕ್ಕರೆ ಅವನನ್ನ ಕಡೆಗಣಿಸಬೇಡಿ. ಜೀವನ ಎನ್ನುವುದು ಲಾಭ ನಷ್ಟಗಳಿಗೆ ಹೊರತಾದ ಅನುಭವದಲ್ಲಿದೆ. ಇನ್ನೊಬ್ಬರ ನಂಬಿಕೆಗೆ ಮೋಸ ಮಾಡಿ ಎಂದಿಗೂ ಖುಷಿಯಾಗಬೇಡಿ, ಏಕೆಂದರೆ ಕರ್ಮದ ಚಕ್ರ ತಿರುಗಿದಾಗ ಯಾರೂ ಕಾಯಲಾರರು.